ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನೀವೇನಾದರೂ PC, PSI, SDA, FDA, KS, village account ಇನ್ನೂ ಹಲವಾರು ಗೌರ್ಮೆಂಟ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿಯನ್ನು ಮಾಡ್ತಿದ್ರೆ ಈ ಪುಸ್ತಕಗಳನ್ನು ತಪ್ಪದೇ ಓದಿ. ಇತಿಹಾಸಕ್ಕೆ ಯಾವ ಬುಕ್ಕ ಓದಬೇಕು, ಅದೇ ರೀತಿ ಮ್ಯಾಥ್ಸ್ಗೆ ಯಾವ ಬುಕ್ಕ ಓದಬೇಕು, ಅದೇ ರೀತಿ ನಿಮ್ಮದು GKಗೆ ಯಾವ ಪುಸ್ತಕ ಓದಬೇಕು, ಸಂವಿಧಾನಕ್ಕೆ ಯಾವುದು ಓದಬೇಕು, ಅದೇ ರೀತಿ ಭೌಗೋಳಿಕ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಏನು ಓದ್ಬೇಕಂತ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂ ಸಪ್ರೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗುತ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಎಲ್ಲಾ ಸ್ಪರ್ಧಾ ಮಿತ್ರರಿಗೆ ಇದೊಂದು ಇಂಪಾರ್ಟೆಂಟ್ ವಿಡಿಯೋ. ಯಾಕಂದ್ರೆ ಯಾವ ಸಬ್ಜೆಕ್ಟ್ಗೆ ಯಾವ ಬುಕ್ ಅಂತ. ಹಿಸ್ಟ್ರಿಗೆ ಆರ್ ಮಂಜುನಾಥ್ ಬುಕ್ ಓದಿ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇದಕ್ಕೆ ಗಂಗಾಧರ್ PS book, ಬೇರೆ ಯಾವ ಬುಕ್ ಬೇಡ, ಮಸ್ತ್ ಆಗಿದೆ, ಒಳ್ಳೆ book. 4G science book science ಸಬ್ಜೆಕ್ಟ್ಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಸ್ಟಾರ್ಟಿಂಗ್ ಓದುವಾಗ ಸ್ವಲ್ಪ ಟಫ್ ಅನ್ಸುತ್ತೆ, ಬಟ್ ಇದರ ಇಂಪ್ಯಾಕ್ಟ್ ತುಂಬಾ ಚೆನ್ನಾಗಿದೆ, ಒಳ್ಳೆ ಬುಕ್ ಇದು. ಜಿಯೋಗ್ರಫಿ ಫ್ಯೂಚರ್ ಸಬ್ಜೆಕ್ಟು, ಮತ್ತೆ ಬಹಳಷ್ಟು ಕ್ವಶನ್ ಈ ಸಬ್ಜೆಕ್ಟ್ ಇಂದ ಅರೈಸ್ ಆಗ್ತಾ ಇದಾವೆ. ಅದಕ್ಕೆ ಪ್ರಾಕೃತಿಕ ಭೂಗೋಳಶಾಸ್ತ್ರ ರಂಗನಾಥ್ ಸರ್ ಬರೆದಿದ್ದು, ಮತ್ತೆ ಶರಣಯ್ಯ ಭಂಡಾರಿ ಮಠ ಅವರು ಬರೆದಿರುವಂತಹ ಭೂಗೋಳ ಸಂಜೀವಿನಿ, ಈ ಎರಡು ಬುಕ್ಸ್ ಅನ್ನ ನೀವು ಓದ್ಲೇಬೇಕಾಗ್ತದೆ. ಎಕನಾಮಿಕ್ಸ್ ಗೆ ಗರ್ಣಿ ಕೃಷ್ಣಮೂರ್ತಿ, ಅಪ್ಲೈಡ್ ಸೈನ್ಸ್ ಗೆ KM Suresh ಅವ್ರ ಬುಕ್, ಸೈನ್ಸ್ ಅಂಡ್ ಟೆಕ್ ಗೆ ವೆಂಕಟರಮಣ ಸ್ವಾಮಿ ಅವ್ರ ಬುಕ್, ಮೆಂಟಲ್ ಅಬಿಲಿಟಿಗೆ ಬುಲ್ಬುಲಿ ಅವರ ಒಂದು ಬುಕ್ ಬರ್ದಾರೆ, ಅದನ್ನ ಓದಿ. ಇಲ್ಲ ಅಂದ್ರೆ ಈಶ್ವರ್ ಗಿರಿ ಸರ್ ಅವ್ರ ಆನ್ಲೈನ್ ಕ್ಲಾಸಸ್ ನ ನೋಡ್ಕೊಳ್ಳಿ. ಜನರಲ್ ನಾಲೆಡ್ಜ್ GK ಇದಕ್ಕೆ ಪರಮು, ಚಿಗುರು, ನೂತನ GK, ಸಾಮಾನ್ಯ ಅಧ್ಯಯನ KM Suresh ಅವ್ರದ್ದು, ಅಥವಾ ಚಾಣಕ್ಯ ಕಣಜ. ಇಷ್ಟು ಬುಕ್ಸ್ ಇದಾವೆ, ಯಾವ್ದಾದ್ರೂ ಒಂದು ಓದಿ, ಎಲ್ಲ ಓದಕ್ ಹೋಗ್ಬೇಡಿ, ಯಾವ್ದಾದ್ರು ಒಂದೇ ಓದಿ ಸಾಕು. ಇಷ್ಟೆಲ್ಲ ಓದಿ ಒಳ್ಳೆ ಕ್ಯಾಂಡಿಡೇಟ್ಸ್ ಸೆಲೆಕ್ಟ್ ಆಗಿ ನಮ್ ಡಿಪಾರ್ಟ್ಮೆಂಟ್ ಬನ್ನಿ. ನಿಮ್ಮಿಂದ ನಮ್ ಡಿಪಾರ್ಟ್ಮೆಂಟ್ಗೆ ಒಳ್ಳೆ ಹೆಸರು ಬರ್ಲಿ. ಹಾಗೆ ಓದುತ್ತಿರುವ ಆಲ್ ಆಸ್ಪಿರೆಂಟ್ಸ್ಗೆ ಆಲ್ the very best. ಮತ್ತೆ ಎಕ್ಸಾಮ್ಸ್ ನ ಕುರಿತು ಏನೇ ಡೌಟ್ಸ್ ಇದ್ರು ನನಗೆ DM ಮಾಡಿ.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ವಿಷಯಕ್ಕೆ ಯಾವ ಪುಸ್ತಕವನ್ನು ಓದಬೇಕಂತೇಳಿ ಸಂಪೂರ್ಣವಾಗಿ ಸರ್ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದರು.
ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ ಏನು ಓದಬೇಕು, ಹೇಗೆ ಓದಬೇಕು ಅಂತ. ಓದುತ್ತಿರುವ ನಿಮ್ಮ ಸ್ನೇಹಿತನಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಫಾಲೋ ಮಾಡಿ.
ಸ್ನೇಹಿತರೆ, ನಿಮಗೇನಾದರೂ ಈ ಪುಸ್ತಕಗಳನ್ನ ಖರೀದಿ ಮಾಡಬೇಕಿತ್ತಪ್ಪ ಅಂದರೆ ಸ್ನೇಹಿತರೆ, ಇಲ್ಲಿ ಫ್ಲಿಪ್ಕಾರ್ಟ್ದಲ್ಲಿ ಪ್ರತಿಯೊಂದು ಪುಸ್ತಕದ್ದು ಕೂಡ ಲಿಂಕನ್ನು ಕೆಳಗಡೆ ಕೊಟ್ಟಿರ್ತೀವಿ.
ಧನ್ಯವಾದಗಳು.
ಪ್ರತಿಯೊಂದು ಪುಸ್ತಕ ಕೂಡ ಫ್ಲಿಪ್ಕಾರ್ಟಲ್ಲಿ ಅವೈಲೇಬಲ್ ಅದಾವ. ಯಾರಿಗಾದರೂ ಈ ಪುಸ್ತಕವನ್ನು ಖರೀದಿ ಮಾಡಬೇಕಿತ್ತಪ್ಪ ಅಂದರೆ ಕೆಳಗಡೆ ಕಾಣುವ ಲಿಂಕನ್ನು ಬಳಸಿ ನಿಮಗೆ ಯಾವ ಪುಸ್ತಕ ಬೇಕು, ಭಾರತ ಸಂವಿಧಾನ ಬೇಕಾ ಅಥವಾ ಸ್ಪರ್ಧಾ ಇತಿಹಾಸ ಬೇಕಾ, ಅದೇ ರೀತಿ 4G science ಬೇಕಾ, ಪರಂ ಬುಕ್ ಬೇಕಾ, ಚಿಗುರು ಬುಕ್ ಬೇಕಾ, ಯಾವುದು ಪುಸ್ತಕ ಬೇಕು ನೋಡಿ, ಇಲ್ಲಿ ಕೆಳಗಡೆ ಪ್ರತಿಯೊಂದು ಕೂಡ ಫ್ಲಿಪ್ಕಾರ್ಟಲ್ಲಿ ಅವೈಲೇಬಲ್ ಅದ. ಅದರ ಲಿಂಕ್ ಕೂಡ ಇಲ್ಲಿ ಕೊಟ್ಟಿರ್ತದೆ. ಯಾರಿಗಾದರೂ ಯಾವ ಪುಸ್ತಕ ಬೇಕು ನೋಡಿ, ಅದನ್ನು ಖರೀದಿ ಮಾಡ್ಕೋಬೋದಾಗಿರ್ತದೆ. ಸ್ನೇಹಿತರೆ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿನಿತ್ಯದ ಅಪ್ಡೇಟ್ಗಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಇಲ್ಲ, ಆದಷ್ಟು ಬೇಗ ಹೋಗಿ ಜಾಯ್ನ್ ಆಗಿ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.